ಎಲ್ಲ ರಾಜ್ಯಾಧ್ಯಕ್ಷರು ವಿಜೇಂದ್ರ ಇದ್ದು, ನಮ್ಮ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಎಲ್ಲರ ಹತ್ರ ವಿನಂತಿ ಮಾಡ್ಕೊಂಡಿದ್ದೆವು. ಆಗ ಎರಡು ಹೆಸರು ಹೋಗಿದೆ, ಸೆಂಟ್ರಲ್ಲಿ ಇವತ್ತಾಗ್ತದೆ ನಾಳೆ ಆಗ್ತದೆ ಅಂತ ಹೇಳುವಂಥದ್ದೇ ಇತ್ತು. ಎಲ್ಲಿಯೂ ನನಗೆ ಸಿಕೇಶ್ ತಪ್ತದೆ ಅಂತ ಹೇಳುವಂಥ ಇಲ್ಲ ಅಂತ ಹೇಳುವಂಥದ್ದು ಇರಲಿಲ್ಲ. ಕೊನೆಗೆ 8 ಗಂಟೆ ಹೊತ್ತಿಗೆ ಘೋಷಣೆ ಆಯಿತು. ನನಗೆ ನಾನು ಒಂದು ಫೇಸ್ಬುಕ್ಕಲ್ಲಿ ತನ್ನ ಮನಸ್ಸಿನ ಅಭಿಪ್ರಾಯವನ್ನು ಹೇಳಿದ್ದೆ. ಅಂದರೆ ಇದು ಬೇಸರದ್ದು 2-3 ವಿಷಯಕ್ಕೆ. ಒಂದನೇದ್ದು, ಯಾರಾದರೂ ಒಬ್ಬ ಹಿರಿಯ BJPಯ ಕಾರ್ಯಕರ್ತನಿಗೆ ಆ ಸ್ಥಾನ ಕೊಡ್ತಿದ್ರೆ ನಾನು ಬೇಜಾರಾಗ್ತಿಲ್ಲ, ಸಮಾಧಾನ ಪಡ್ಕೊಳ್ತಿದ್ದೆ. ಯಶ್ಪಾಲನ್ನು ಹೇಗೆ ಒಬ್ಬ ಕಾರ್ಯಕರ್ತನಿಗೆ ಕೊಟ್ಟಾಗ ನಾನು ಸಮಾಧಾನ ಪಡ್ಕೊಂಡು ಪಕ್ಷದ ಪರವಾಗಿ ಕೆಲಸ ಮಾಡಿದ್ನ, ಅದೇ ನಿಲುವನ್ನು ನಾನು ಪಡ್ಕೊಂಡಿದ್ದೆ. ಆದರೆ ಧನಂಜಯ ಸರ್ಜಿಯವರು ಇತ್ತೀಚೆಗೆ ತಾನೇ BJPಗೆ ಸೇರ್ಪಡೆ ಆದಂಥವ್ರು. ಶಾಂತಿಗಾಗಿ ನಡೆ ಅಂತ ಅಲ್ಲಿ ನಮ್ಮ ಪರಿವಾರದ ವಿರುದ್ಧ ಪಾದಯಾತ್ರೆಯನ್ನು ಮಾಡಿದಂಥ ವ್ಯಕ್ತಿ. ಅವ್ರ ಬಗ್ಗೆ ಗೌರವ ಇದೆ, ನನ್ನೊಟ್ಟಿಗೆ ಕೆಲಸ ಮಾಡಿದ್ದಾರೆ ಅವರು. ನಾನು ಪ್ರಭಾರಿಯಾಗಿದ್ದಾಗ ಶಿವಮೊಗ್ಗದ ಪ್ರಭಾರಿ, ಶಿವಮೊಗ್ಗ ಗ್ರಾಮಾಂತರ ಪ್ರಭಾರಿಯಾಗಿದ್ದರು. ಅವ್ರ ಬಗ್ಗೆ ವೈಯಕ್ತಿಕವಾಗಿ ಗೌರವ ಇದೆ, ಅದಲ್ಲ. ನಮ್ಮಲ್ಲಿ ಕೆಲವರು ಅಪೇಕ್ಷಿತರಿದ್ದರು. ಗಿರೀಶ್ ಪಟೇಲ್ ಅಂತ ಒಬ್ಬರು ಭಾಳ 30-35 ವರ್ಷದಿಂದ ಪಕ್ಷದಲ್ಲಿ ಏನೂ ಸಿಗದೆ ಕೆಲಸ ಮಾಡಿದಂಥವ್ರು. ದತ್ತಾತ್ರಿ ಅಂತ ಹೇಳುವಂಥವ್ರು ಒಬ್ಬರಿದ್ದರು. ಅಪೇಕ್ಷಿತರಲ್ದಿದ್ದರು ಒಬ್ಬ ಒಳ್ಳೆಯ ಸಮರ್ಥ, ನಾನು ನೋಡಿದ ಮಟ್ಟಿಗೆ ಜಿಲ್ಲೆಯ ಒಂದು BJP ಅಧ್ಯಕ್ಷ ಮೇಘರಾಜ್ ಅಂತ ಅಂದರೆ ಒಬ್ಬ ಇದ್ದರು. ಇನ್ನು ತುಂಬ ಜನ ಅಲ್ಲಿ ಧ್ಯಾನೇಶ್ ಅವರು ತುಂಬ ಜನ ಅಲ್ಲಿ ಅವರು ಅಪೇಕ್ಷೆ ಪಟ್ಟಿದ್ದರು ಶಿವಮೊಗ್ಗದಲ್ಲಿ ಆಗಬೇಕು ಅಂತ ಹೇಳುವಂಥದ್ದು. ನಮ್ಮ ಇಲ್ಲಿ ಪುತ್ತೂರಲ್ಲಿ ವಿಕಾಸ್ ಪುತ್ತೂರವರು ಅವರು ಒಂದಷ್ಟು ಎನ್ರೋಲನ್ನು ಮಾಡಿದರು, ಅವರು ಅಪೇಕ್ಷೆ ಪಟ್ಟರು, ಒಳ್ಳೆಯ ಕಾರ್ಯಕರ್ತರು. ನನಗೆ ಮನಸ್ಸಿಗೆ ಬೇಸರ ಆದ್ದೇನು ಅಂತೇಳಿದರೆ, ಒಬ್ಬ ಪಕ್ಷದಲ್ಲಿ ತುಂಬ ವರ್ಷ ದುಡಿದಂಥ ಕಾರ್ಯಕರ್ತನನ್ನು ಬಿಟ್ಟು ಇತ್ತೀಚೆಗೆ ಬಂದಂಥ ಒಬ್ಬ ಕಾರ್ಯಕರ್ತನಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಮತ್ತು ನನಗೂ ಅಪೇಕ್ಷೆ ಇತ್ತು. ಯಾಕೆಂದರೆ ನಾನು ಶಾಸಕನಾಗಿ 3 ವರ್ಷ ನೀವೆಲ್ಲರೂ ನೋಡಿದ್ದೀರಿ, ಸಕ್ರಿಯವಾಗಿ ಕೆಲಸ ಮಾಡಿದಂಥವನು, ಜನರ ಕೆಲಸ, ಸಾಮಾಜಿಕ ಕೆಲಸ, ಶಾಸಕರು ಮಾಡದಿದ್ದಂಥ ಕೆಲಸಗಳನ್ನು ಮಾಡಿದಂಥವನು. ಅಂದರೆ ಶಾಸಕರು ಸಾಮಾನ್ಯವಾಗಿ ಮಾಡದಿದ್ದಂಥ ಕೆಲಸಗಳು, 1,500 ಎಕರೆ ಹಡಿಲು ಭೂಮಿ ಕೃಷಿಯನ್ನು ಒಬ್ಬ ಶಾಸಕನಾಗಿ ಯಾವ ರೀತಿ ಮಾಡಿದ್ದೇವೆ ನೀವೆಲ್ಲ ನೋಡಿದ್ರಿ, ಇದಕ್ಕೆ ಸಾಕ್ಷೀಭೂತರು. ಆ ರೀತಿ ವಿಶಿಷ್ಟವಾಗಿ ಮಾಡಿದವನು. ನಾನೊಬ್ಬ ಆ್ಯಕ್ಟಿವ್ ಪರ್ಸನ್, ನನಗೆ ಸುಮ್ಮನೆ ಕೂತ್ಕೊಳ್ಳಿಕ್ಕಾಗುವ ಸ್ವಭಾವದವನಲ್ಲ, ಅಂದರೆ ಏನಾದರೂ ಕೆಲಸ ಮಾಡ್ತಾ ಇರಬೇಕಾದಂಥ ಸ್ವಭಾವದವನು. ನಾನು ಅಪೇಕ್ಷೆ ಪಟ್ಟೆ, ನನಗೆ MLC ಇದು ಸಿಕ್ಕಿದರೆ 5.5 ಜಿಲ್ಲೆ, ಒಳ್ಳೆ ಕಾರ್ಯಕರ್ತರ ಕೆಲಸ, ಜನರ ಕೆಲಸ, ಶಿಕ್ಷಣ ಇಲಾಖೆ ನನ್ನ ತುಂಬ ಆಸಕ್ತಿಯ ವಿಷಯಗಳು. ಸೊ ಆ ದೃಷ್ಟಿಯಿಂದ ಸಿಗಬೇಕು ಅಂತ ತುಂಬ ಅಪೇಕ್ಷೆ ಇತ್ತು. ನಾನು ತುಂಬ ರಿಕ್ವೆಸ್ಟ್ ಮಾಡಿದ್ದೀನಿ. ಈ ಸರ್ತಿ ನನ್ನ ಜೀವನದಲ್ಲಿ 2004ರಲ್ಲಿ ನಾನು ಕ್ಯಾಂಡಿಡೇಟ್ ಆಗುವಾಗ ಯಾರ ಹತ್ರವೂ ರಿಕ್ವೆಸ್ಟ್ ಮಾಡಲಿಲ್ಲ, ಅದಾಗೆ ನನ್ನ ಕೆಲಸದ ಮೇಲೆ ಬಂದಿದೆ. 2008ರಲ್ಲಿ ಆಟೋಮೆಟಿಕ್ ಆಗಿದೆ. 2018ರಲ್ಲಿ ರಿಕ್ವೆಸ್ಟ್ ಅಂತ ಸ್ವಲ್ಪ ಆಗಿದೆ, ಆದರೆ ಆಗಲೂ ಸ್ವಲ್ಪ ಕಷ್ಟ ಆಗಿತ್ತು. ಆದರೆ ಈ ನಮ್ಮನೆ ರಿಕ್ವೆಸ್ಟ್ ಮಾಡಲಿಲ್ಲ, ಇಲ್ಲ ಕೊಡಿ ಕಾರ್ಯಕರ್ತರಿದ್ದಾರೆ ಅಂತ ಹೇಳುವಂಥದ್ದಿತ್ತು. 23ರಲ್ಲಿ ನಾನು ಯಾರೂ ಕೇಳಲಿಕ್ಕೆ ಹೋಗಲಿಲ್ಲ, ಯಾಕಂದರೆ ನಾನೇ ಕ್ಯಾಂಡಿಡೇಟ್ ಆಗಿದ್ದೆ. ಆದರೆ ಈ ಸರ್ತಿ ತುಂಬ 3-3 4-4 ಸರ್ತಿ ಎಲ್ಲ ನಾಯಕರುಗಳ ಮನೆ ಬಾಗಿಲಿಗೆ ಎಲ್ಲ ಹೋಗಿ, ಒಬ್ಬ 3 ಬಾರಿ ಶಾಸಕನಾದವನು, ಪಕ್ಷಕ್ಕೆ ಕೆಲಸ ಮಾಡಿದಂಥವನು, ನಾನು ಮಾಡಿದೆ. ಆದರೆ ನನ್ನ ಹತ್ರ ಒಂದು ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳ ಹತ್ರ ಎಲ್ಲ ನಾನು ಸುತ್ತಮುತ್ತ ಇದ್ದೆ. ಅಲ್ಲಿ ಒಂದು ಕೂತ್ಕೊಳ್ಸಿಟ್ಟು ಮಾತಾಡಿ, ಇಲ್ಲಪ್ಪ ಈ ಥರಕ್ಕೋಸ್ಕರ ಯಾವ ಕಾರಣಕ್ಕೋಸ್ಕರ ಕೊಡಬೇಕಾಗ್ತದೆ, ಲಿಂಗಾಯತ್ ಸಮಾಜಕ್ಕೆ ಕೊಡಬೇಕು ಅಂತ ಇದೆ, ಶಿವಮೊಗ್ಗಕ್ಕೆ ಕೊಡಬೇಕು ಅಂತ ಯಾವುದೋ ನನಗೊಂದು ಕನ್ವಿನ್ಸ್ ಮಾಡಬೇಕಿತ್ತು. ಇಲ್ಲಪ್ಪ ಈ ಕಾರಣಕ್ಕೋಸ್ಕರ ಕೊಡ್ತಾರೆ ಅಂತ. ಆದರೆ ನನಗದು ಕನ್ವಿನ್ಸ್ ಆಗಲಿಲ್ಲ. ಇದು ಕೊಟ್ಟದ್ದು ಸೀಟು ಒಂದು ಪಕ್ಷದ ಒಬ್ಬ ಕಾರ್ಯಕರ್ತನ ಪರವಾದಂಥ ನಿಲುವಲ್ಲ ಅಂತ ನನ್ನ ಮನಸ್ಸಿಗೆ ನೋವಾಯಿತು. ಹಾಗಾಗಿ ನಾನು ಟ್ವೀಟನ್ನು ಮಾಡಿದೆ. ನಾನು ಹೇಳಿದೆ ಎಲ್ಲರ ಹತ್ರ ಮೀಟಾಗು, ನೀವು ನನಗೆ ಶಿವಮೊಗ್ಗಕ್ಕೇ ಕೊಡಬೇಕು ನಿಮಗೆ ಅಂತಾದರೆ ಗಿರೀಶ್ ಪಟೇಲ್ ಇದ್ದಾರೆ, ತುಂಬ ಸೀನಿಯರ್ ಸರ್ ಅವರು, ಮತ್ತು ನನಗಾರು 3 ಟರ್ಮ್ MLA ಆಗಿದ್ದೇನೆ, ಅವ್ರು ಏನೂ ಆಗಲಿಲ್ಲ, ಪಕ್ಷಕ್ಕೆ ಕೆಲಸ ಮಾಡ್ತಾರೆ, ಈಗಲೂ ಮಾಡ್ತಾಯಿದ್ದಾರೆ. ದತ್ತಾತ್ರಿ ಅಂತ ಹೇಳುವವರು ಇದ್ದಾರೆ, ತುಂಬ ಜನ ಅಲ್ಲಿದ್ದಾರೆ, ದಾನೇಶ್ ಕೇಳಿದವರು ತುಂಬ ಜನ ಇದ್ದಾರೆ. ಅವ್ರಿಗೆ ಯಾರಿಗಾರು ಕೂಡ ಕಾರ್ಯಕ್ಕೆ ನಾವು ಸಮಾಧಾನ ಪಡ್ಕೊಳ್ತೇವೆ ಅಂತ. ಬಟ್ ಅದೆಲ್ಲ ಬಿಟ್ಟು ಒಂದು ಇತ್ತೀಚೆಗೆ ಬಂದವರಿಗೆ ಅವರ ಜಾತಿಯ ಬಲ, ಹಣದ ಬಲದಿಂದ ಇವತ್ತು ಆಗಿದೆ. ಅದು ನನಗೆ ಮನಸ್ಸಿಗೆ ತುಂಬ ಬೇಜಾರಾಯಿತು. ಪ್ರಾಯಶಃ ಅದೊಂದು ಟರ್ನಿಂಗ್ ಪಾಯಿಂಟ್ ಆಯಿತು ಅಂತ ನಾನು ಭಾವಿಸ್ತೇನೆ ನನ್ನ ಫೇಸ್ಬುಕ್ಕಿನ ಇದು. ಅದರ ಮೇಲೆ ನನಗೆ ನಮ್ಮ ಕ್ಷೇತ್ರದಲ್ಲಿ ಮತದಾನದಲ್ಲಿ ಇದು ಮಾಡಿದವರು, ಯಾವುದು ಎನ್ರೋಲ್ ಮಾಡಿದವರು, ನಾನು ಹೋಗಿ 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 ಸುಮಾರು 2-3 ತಿಂಗಳು ಹೋಗಿ ಎನ್ರೋಲ್ ಮಾಡಿದವರದ್ದು ತುಂಬ ಫೋನುಗಳು ಬರಲಿಕ್ಕೆ ಪ್ರಾರಂಭ ಆಯಿತು. ಇನ್ಸ್ಟಿಟ್ಯೂಷನ್ ಹೆಡ್ಸ್ಗಳು, ಶಿಕ್ಷಕರುಗಳು ಮತ್ತು ಯಾರು ಪದವೀಧರರು ಅಂತ ಹೇಳುವಂಥವ್ರು, ಇಲ್ಲ ಸರ್ ನಿಮಗೆ ಪ್ರತಿ ಸತಿ ಅನ್ಯಾಯ ಆಗ್ತಾಯಿದೆ, ಈ ಚುನಾವಣೆಯಲ್ಲಿ ನೀವು ಸ್ಪರ್ಧೆ ಮಾಡಬೇಕು, ಪಕ್ಷೇತರಾಗಿ ನಾವೆಲ್ಲ ನಿಮ್ಮ ಜೊತೆ ಇದ್ದೇವೆ, ಇದೇನು ಯಾವುದೇ ಪಕ್ಷದ ವಿರುದ್ಧ ಅಲ್ಲ, ನಾವೊಂದು ವಿಧಾನ ಪರಿಷತ್ತು ಆಯ್ಕೆ ಮಾಡುವಂಥದ್ದು ಅಂತ. ಕಡೆಗೆ ನಾನು ನಿನ್ನೆ ಇವತ್ತು ಎಲ್ಲ ಯೋಚನೆ ಮಾಡಿ ಈಗ ಒಂದು ನಿರ್ಧಾರಕ್ಕೆ ಬಂದಿದ್ದೇನೆ. ನಾನು ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ಕಾರ್ಯಕರ್ತರ ಒಂದು ಪ್ರತಿನಿಧಿಯಾಗಿ, BJPಯ ಕಾರ್ಯಕರ್ತರ ಪ್ರತಿನಿಧಿಯಾಗಿ ನಾನು ಸ್ಪರ್ಧೆ ಮಾಡಬೇಕು ಅಂತ ಹೇಳುವಂಥ ನಿರ್ಣಯವನ್ನು ಮಾಡಿದ್ದೇನೆ. ಯಾಕೆ ಮಾಡಿದ್ದೇನೆ ನಿಮಗೆಲ್ಲ ಅನಿಸಿರ್ಬೋದು, ಪಕ್ಷಕ್ಕೆ ಇಷ್ಟು ನಿಷ್ಠೆ ಅಂತ ಹೇಳಿದಂಥವ್ರು, ಪಕ್ಷದ ಪರವಾಗಿ ಇರ್ತೇನೆ ಅಂತ ಹೇಳಿದಂಥವ್ರು, ಇವರು ಯಾಕೆ ಈ ನಿರ್ಧಾರವನ್ನು ಮಾಡಿದ್ದಾರೆ ಅಂತ ನೀವು ಕೇಳ್ಬೋದು. ಇದು ಯಾವುದೇ ಒಂದು ದೇಶದ ಸರ್ಕಾರ ರಚನೆ ಮಾಡೋ ಚುನಾವಣೆ ಅಲ್ಲ. ಲೋಕಸಭೆ ಆದರೆ ಯಾರು ಪ್ರಧಾನಮಂತ್ರಿ ಆಗಬೇಕು, ಆಗ ಯಾರಾದೊಬ್ಬ ಲೋಕಸಭೆಗೆ ಆ ಸದಸ್ಯ ಸೋತರೆ ನಮಗೊಂದು ಸೀಟ್ ಕಮ್ಮಿ ಆಗ್ತದೆ ಅಂತ ಹೇಳುವಂಥ ಚುನಾವಣೆ ಅಲ್ಲ. ಅಥವಾ ರಾಜ್ಯ ಸರ್ಕಾರದ ಚುನಾವಣೆ ಅಲ್ಲ. ವಿಧಾನಸಭೆ ಚುನಾವಣೆ ಆದರೆ ಒಂದು ಕ್ಯಾಂಡಿಡೇಟ್ ಎದುರು ನಿಂತು ಎಲ್ಲಾರು ಒಂದು ಸೀಟ್ ಕಮ್ಮಿ ಆದರೆ ಸರ್ಕಾರಕ್ಕೆ ತೊಂದರೆ ಆಗ್ತದೆ ಅಂತ ರಾಜ್ಯ ಸರ್ಕಾರದ ಚುನಾವಣೆ ಅಲ್ಲ. ಇದೊಂದು ಪದವೀಧರರ ವಿಧಾನ ಪರಿಷತ್ ಚುನಾವಣೆ. ಇದು BJPಯಿಂದ ಆದರೆ ಡಾಕ್ಟರ್ ಧನಂಜಯ ಸರ್ಜಿಯವರು ಆಗ್ತಾರೆ, ಅವರು BJPಯವರು, ನಾನು BJPಯ ಕಾರ್ಯಕರ್ತ. ನಾನಾದರೂ ಪಕ್ಷಕ್ಕೇನು ಇದರಲ್ಲಿ ಲಾಸ್ ಇಲ್ಲ. ಅಥವಾ ಪಕ್ಷದ ಸರ್ಕಾರ ರಚನೆಗಳಿಗೆ ಈಗ ಒಂದು ಧನಂಜಯ ಸರ್ಜಿಯವರು BJPಯದ್ದೇ ವಿಧಾನ ಪರಿಷತ್ ಸದಸ್ಯರಾಗಿ ಆದರೆ ಸರ್ಕಾರಕ್ಕಲ್ಲಿ ಏನು ರಚನೆಗೇನು ವ್ಯತ್ಯಾಸ ಬರುವಂಥದ್ದಿಲ್ಲ. ಹಾಗಾಗಿ ಕಾರ್ಯಕರ್ತರಿಗೆ ತುಂಬ ನೋವಿದೆ. ನನಗೆ ಶಿವಮೊಗ್ಗ, ಭದ್ರಾವತಿ, ಚಿಕ್ಕಮಗಳೂರು, ಮಂಗಳೂರು, ಉಡುಪಿ ಎಲ್ಲ ಭಾಗದಿಂದ ನನಗೆ ತುಂಬ ಒತ್ತಡಗಳು, ಕಾರ್ಯಕರ್ತರು ಮತ್ತು ನೋಂದಾಯಿತರು ನೀವು ನಿಲ್ಲಬೇಕು ಅಂತ ಹೇಳುವಂಥದ್ದು ಒತ್ತಾಯವನ್ನು ಮಾಡ್ತಾಯಿದ್ರು. ಆ ದೃಷ್ಟಿಯಿಂದ ಒಂದು ಕಾರ್ಯಕರ್ತರ ಪ್ರತಿನಿಧಿಯಾಗಿ, BJPಯ ಕಾರ್ಯಕರ್ತರ ಪ್ರತಿನಿಧಿಯಾಗಿ ನಾನು ಈ ಚುನಾವಣೆಯಲ್ಲಿ ಸ್ಪರ್ಧಿಸ್ತಾ ಇದ್ದೇನೆ. ಈ ಚುನಾವಣೆಯಲ್ಲಿ ಗೆದ್ದ ನಂತರವೂ ನಾನು BJPಗೆ ಹೋಗುವಂಥದ್ದು, ಈ ಚುನಾವಣೆಯಲ್ಲಿ ಅಪ್ಪಿತಪ್ಪಿ ಸೋತರೂ ಮತ್ತು BJPಗೆ ಹೋಗುವಂಥದ್ದು. ನಾನು BJPಯ ಒಬ್ಬ ನಿಷ್ಠಾವಂತ ಕಾರ್ಯಕರ್ತ. ಈ ಪ್ರಕ್ರಿಯೆಗಳು ತಪ್ಪಾಗಿದೆ, ಇದರ ಬಗ್ಗೆ ಕಾರ್ಯಕರ್ತರಿಗೆ ತುಂಬ ನೋವಿದೆ. ಆ ನೋವಿನ ಪ್ರತಿನಿಧಿಯಾಗಿ ನಾನು ಸ್ಪರ್ಧೆ ಮಾಡ್ತಾ ಇದ್ದೇನೆ. ಇದೇನು ಬಂಡಾಯ ಅಂತಲ್ಲ, ಅಥವಾ ಪಕ್ಷದ ವಿರುದ್ಧ ಅಂತಲ್ಲ, ಅಥವಾ ಯಾವುದೋ ನಾಯಕರ ವಿರುದ್ಧ ಅಂತಲ್ಲ. ಇದು ನನಗೆ, ನಾನು ವೈಯಕ್ತಿಕವಾಗಿ ನಿಮಗೆ ಹೇಳ್ತೇನೆ. ನಾನು ಶಾಸಕನಾಗಿ 2001ರಿಂದ ನಗರಸಭಾ ಸದಸ್ಯನಾಗಿ, 2004ರಿಂದ ಇವತ್ತಿನವರೆಗೆ, ಮೊನ್ನೆ 23ನೇ ಇಸ್ವಿಯವರೆಗೆ ಶಾಸಕನಾಗಿ, ಜನಪ್ರತಿನಿಧಿಯಾಗಿ ಸಕ್ರಿಯವಾಗಿದ್ದಂಥವನು. ನನಗೀಗ ಕೆಲಸ ಮಾಡುವಂಥ ಉಮೇದಿದೆ. ಆ ಸರ್ತಿ ತಪ್ಪಿ ಹೋಯಿತು, ಈ ಸರ್ತಿ ವಿಧಾನ ಪರಿಷತ್ ಕೊಡ್ತಾರೆ ಅಂತ ಹೇಳುವ ವಿಶ್ವಾಸ ಇತ್ತು. ಈಗ ನಾನು ಪಕ್ಷೇತರವಾಗಿ ಸ್ಪರ್ಧಿಸಿ ಮತ್ತೊಮ್ಮೆ ವಿಧಾನ ಪರಿಷತ್ ಸದಸ್ಯರಾದರೆ ಈ ಭಾಗಕ್ಕೆ ಜನಪ್ರತಿನಿಧಿಯಾಗಿ ಕೆಲಸ ಮಾಡಲಿಕ್ಕೆ, ಈ ಕರಾವಳಿ ಭಾಗದ ಧ್ವನಿಯಾಗಿ ಸ್ಪರ್ಧಿಸಲಿಕ್ಕೆ, ಕರಾವಳಿ ಭಾಗದ ಧ್ವನಿಯಾಗಿ ಒಂದು ಜನಪ್ರತಿನಿಧಿಯಾಗಿ ಕೆಲಸ ಮಾಡಲಿಕ್ಕೆ ನನಗೆ ಬಹಳ ಉತ್ಸುಕತೆ ಇದೆ. ಹಾಗಾಗಿ ಪದವೀಧರರ ಪರವಾಗಿ ನಾನು ನಿಂತು ಸ್ವಲ್ಪ ಕೆಲಸ ಮಾಡಬೇಕು ಅಂತ ಹೇಳುವ ಕಾರಣಕ್ಕೋಸ್ಕರ ಸ್ಪರ್ಧಿಸ್ತಾ ಇದ್ದೇನೆ. ಯಾರಿಗೋ ಸಡ್ಡು ಹೊಡೆದು, ಯಾರಿಗೋ ಬಂಡಾಯವಾಗಿ ನಾನು ನಿಲ್ಲುವುದಲ್ಲ. ನನಗೆ ಬೇಕು, ನನಗೆ ವಿಧಾನ ಪರಿಷತ್ ಸದಸ್ಯನಾಗಿ ನನಗೆ ಕೆಲಸ ಮಾಡಬೇಕು, ಈ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು. ಎರಡನೇದು, ಇವತ್ತು ಕರಾವಳಿ ಭಾಗವನ್ನು ಸಂಪೂರ್ಣ ನಿರ್ಲಕ್ಷ್ಯ ಆಗಿದೆ. 40 ವರ್ಷದಿಂದ, ದಶಕಗಳಿಂದ, 4 ದಶಕಗಳಿಂದ ಕರಂಬಳ್ಳಿ ಸಂಜೀವ್ ಶೆಟ್ಟರು ನನ್ನ ಗುರುಗಳು, ನನ್ನನ್ನು 7ನೇ ಕ್ಲಾಸಲ್ಲಿ ಕೈಯಲ್ಲಿ ಹೀಗೆ ಹಿಡ್ಕೊಂಡು ಇಲ್ಲಿ ಇದೆ ನಮ್ಮ ನೆರೆಮನೆಯವರು ಫೀಲ್ಡಿಗೆ ಕರ್ಕೊಂಡು ಹೋದಂಥವ್ರು ಮತ್ತು ನನ್ನ ವೃತ್ತಿ ಜೀವನಕ್ಕೂ ಅವರು ಮಾರ್ಗದರ್ಶನ ಮಾಡಿದವರು ಕರಂಬಳ್ಳಿ ಅವರು ಶಿಕ್ಷಕರ ಕ್ಷೇತ್ರದಲ್ಲಿ ಇದು ಪ್ರತಿನಿಧಿಸಿದಂಥವ್ರು. ಆಚೆಯಿಂದ ಶಂಕರಮೂರ್ತಿಯವರು, ಎರಡೂ ಚುನಾವಣೆಯು ನಾವು ಗೆಲ್ತಾ ಇತ್ತು, ಎಲ್ಲ ವಿಧಾನಸಭೆಗಳನ್ನು ಸೋಲುವಂಥ ಸಂದರ್ಭದಲ್ಲಿ. ಆಗದಿಂದ ಇವತ್ತಿನವರೆಗೆ ಶಿಕ್ಷಕರು ಇಲ್ಲಿ ಇದ್ದರೆ ಪದವೀಧರ ಘಟ್ಟದ ಮೇಲೆ, ಘಟ್ಟದ ಕೆಳಗೆ, ಘಟ್ಟದ ಮೇಲೆ ಅಂತ ಹೇಳುವ ಪಾಲಿಸಿ ಒಂದು BJPಯಲ್ಲಿ ಸಂಪ್ರದಾಯ ಹಿಂದಿನಿಂದ ಇತ್ತು. ಈ ಬಾರಿ ಓಕೆ, ಮೈತ್ರಿಯ ಕಾರಣಕ್ಕೋಸ್ಕರ JDSಗೆ ಇದನ್ನು ಬಿಟ್ಟುಕೊಟ್ಟಿದ್ದಾರೆ. ಆಗ ಸ್ವಾಭಾವಿಕವಾಗಿ ಸೂತ್ರದ ಪ್ರಕಾರ ಉಡುಪಿ ಮಂಗಳೂರಿಗೆ ಇದನ್ನು ಬಿಟ್ಟುಕೊಡಬೇಕಿತ್ತು. ಯಾಕಂದರೆ ಉಡುಪಿ ಮಂಗಳೂರಲ್ಲಿ ಭಾಳ ದೊಡ್ಡ ಸಂಖ್ಯೆಯ ಮತದಾರರು ನೋಂದಣಿಯಾಗಿದ್ದಾರೆ. 38,000 ಮತದಾರರು ಉಡುಪಿ ಮಂಗಳೂರಲ್ಲಿ ನೋಂದಾಯಿತರಾಗಿದ್ದಾರೆ. ಮತ್ತು ಶಿಕ್ಷಕರು ಒಂದು ಭಾಗ ಇದ್ದಾಗ ಪದವೀಧರರು ಒಂದು ಭಾಗ ಇರಲೇಬೇಕಾಗ್ತದೆ ವಿಧಾನ ಪರಿಷತ್ತಲ್ಲಿ. ಆ ದೃಷ್ಟಿಯಿಂದ ನಮ್ಮ ಒಂದು ಭೌಗೋಳಿಕವಾದಂಥ ಅನ್ಯಾಯವು ನಮ್ಮ ಕರಾವಳಿಗೆ ಆಗಿದೆ. ಅದರ ಧ್ವನಿಯಾಗಿಯೂ ನಾನು ಸ್ಪರ್ಧಿಸಬೇಕು ಅಂತ ಮಾಡಿದ್ದೇನೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಭಾಳ ಇನ್ನೊಮ್ಮೆ ಸ್ಪಷ್ಟಪಡ್ತೇನೆ, ನಾನು ಯಾವುದೋ ಪಕ್ಷದ ವಿರುದ್ಧ, ಪಕ್ಷದ ಬಂಡಾಯ, ಪಕ್ಷದ ಎಗೇನ್ಸ್ಟ್, ಯಾರನ್ನೋ ಸೋಲಿಸಲಿಕ್ಕೆ ಇದಕ್ಕೆಲ್ಲ ಅಲ್ಲ. ನಾನು ವಿಧಾನ ಪರಿಷತ್ ಸದಸ್ಯನಾಗಿ ಈ ಕ್ಷೇತ್ರದಲ್ಲಿ ಪದವೀಧರ ಪರವಾಗಿ, ಶಿಕ್ಷಕರ ಪರವಾಗಿ ಕೆಲಸ ಮಾಡಬೇಕು ಅಂತ ಹೇಳೋ ಉತ್ಸುಕತೆ ಇದೆ. ಯಾಕಂದರೆ ನಾನು ಕೆಲಸ ಮಾಡುವಂಥವನು, ನೀವೆಲ್ಲ ನೋಡಿದ್ದೀರಿ. 3 ಬಾರಿ ಶಾಸಕನಿದ್ದಾಗಲೂ ನಾನು ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದವನು, ವಿಭಿನ್ನ ರೀತಿಯಲ್ಲಿ ಕೆಲಸ ಮಾಡಿದಂಥವನು. ಹಾಗಾಗಿ ಈ ಬಾರಿ ನಾನು ಸ್ಪರ್ಧಿಸಬೇಕು ಅಂತ ನಾನು ನಿಶ್ಚಯ ಮಾಡಿದೆ. ಮತ್ತು ನನ್ನ ಭಾಳ ಆಸಕ್ತಿಯ ವಿಷಯ ಇದು, ಶಿಕ್ಷಣ ಮತ್ತು ಶಿಕ್ಷಣ ಕ್ಷೇತ್ರ ನನ್ನ ಭಾಳ ಆಸಕ್ತಿಯ ಕ್ಷೇತ್ರ. ನಾನು ಶಾಸಕನಾಗಿದ್ದಾಗಲೂ ತುಂಬ ಅದರ ಬಗ್ಗೆ ಕೆಲಸ ಮಾಡಿದ್ದೇನೆ. ಹಾಗಾಗಿ ಇವತ್ತು ನಾನು ಪಕ್ಷೇತರವಾಗಿ ಸ್ಪರ್ಧಿಸಬೇಕು ಅಂತ ಹೇಳುವಂಥ ನಿರ್ಣಯವನ್ನು ನಾನು ಮಾಡಿದ್ದೇನೆ.